ಸ್ನೇಹಿತರೆ, ಸುಮಾರು ಅಂದರೆ ಆರು ಏಳು ತಿಂಗಳಾದಮೇಲೆ ಗಾಡಿದು ಕ್ಲಚ್ ಕಟ್ಟಾಗಿದೆ ಇವತ್ತು. ನನ್ನ ಆಟೋದು ಜಸ್ಟ್ ಇವಾಗ ಕಟ್ಟಾಯಿತು. ಸೊ ಅದನ್ನು ನೋಡ್ಬೋದು, ಸಡನ್ನಾಗಿ ಕಟ್ಟಾಯಿತು. ಡ್ಯೂಟಿ ಎತ್ಕೊಂಡಿದ್ದೆ. ಎಲ್ಲಿದ್ದೀನಿ ಅಂತಂದರೆ ಇಂದಿರಾನಗರ ಡಬಲ್ ರೋಡಲ್ಲಿ ಇದ್ದೀನಿ ಈಗ. ಸೊ ಬೆಳಗ್ಗೆ ಒಳ್ಳೆ ಮೂಡಲ್ಲಿ ಬಂದೆ ಡ್ಯೂಟಿ ಮಾಡೋಣ ಅಂತ, ಆದರೆ ಕ್ಲಚ್ ಕಟ್ ಆಯಿತು. ನನ್ನ ಹತ್ರ ಇದ್ರದ್ದು ಕ್ಲಚ್ ಇದೆಯಾ ಅಂತ ಗೊತ್ತಿಲ್ಲ. ಕ್ಲಚ್ ವೈರು ಅಂದರೆ ಇನ್ನರ್ ವೈಯರು ನನ್ನ ಹಳೆ ಗಾಡಿದಿತ್ತಪ್ಪ, ನೋಡೋಣ ಅದು ಫಿಕ್ಸ್ ಆಗುತ್ತಾ ಇಲ್ವಾ ಅಂತ. ಸೊ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಅಷ್ಟು ಟೋ ಮಾಡ್ಕೊಂಬಂದೆ. ನನ್ನ ಪುಣ್ಯಕ್ಕೆ ಡೌನ್ ಇತ್ತು, ನಾನೇ ತಳ್ಕೊಂಡೆ ಬಂದ್ಬಿಟ್ಟೆ. ಸೊ ಇದನ್ನು ಫಿಕ್ಸ್ ಮಾಡೋಣ. ನನ್ನ ಹತ್ರ ಟೂಲ್ಸ್ ಇದೆ. ಸೊ ಬೇಕಾಗಿರೋ ಟೂಲ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ಅದಕ್ಕೆ ಬೇಕಿರೋದು ಮೇಯ್ನು ಕಟಿಂಗ್ ಪ್ಲೇಯರು, ಸ್ಪ್ಯಾನರು, ಎಂಟು ಒಂಬತ್ತು ಸ್ಪ್ಯಾನರ್ ಐತೆ. ಇನ್ನೂ ಒಂದು ಚಿಕ್ಕದು ಬೇಕಾಗುತ್ತೆ ಮೋಸ್ಟ್ಲಿ. ಮತ್ತು ಅಡ್ಜಸ್ಟರ್ಗಳನ್ನ ಎತ್ತಿ ಇಟ್ಕೊಂಡಿದ್ದೀನಿ. ಇದೆಲ್ಲ ನನ್ನ ಹಳೆ ಗಾಡಿಗಳದ್ದು, ನಂದು ಸಿಂಗಲ್ ಡೂಮ್ ಇತ್ತಲ್ಲ ಆ ಗಾಡಿದಿವೆಲ್ಲ. ಬನ್ನಿ ಫಿಕ್ಸ್ ಮಾಡೋಣ, ಇದೆಯಾ ಅಂತ ನೋಡೋಣ. First clutch wire, clutch inner wire ಸುಮಾರು ನನ್ನ ಹಳೆ ಗಾಡಿಗೆ ಅಂತಲೇ ತೆಗೆದು ಇಟ್ಕೊಂಡಿದ್ದೆ. ಇವೆಲ್ಲ ನೋಡ್ಬೋದು. ರಿಯರ್ ಇಂಜಿನ್ ಕ್ಲಚ್ ಇನ್ನರ್ ಅಂತ ಇದೆ. ಸೊ ಮೋಸ್ಟ್ಲಿ ಇದೇ ಆಗುತ್ತೆ. ಕ್ಲಚ್ ವೈರ್ ಆಗಲಿ, ಕ್ಲಚ್ ಇನ್ನರ್ ಇದೂ ಇದೆ. Rear two stroke, four stroke, C N G, T V S ಎಲ್ಲ ಗಾಡಿಗೂ ಆಗೋ ಥರ. ಅಂದರೆ ನನ್ನ ಹಳೆ ಗಾಡಿಗಳ್ದಿವೆಲ್ಲ. ಇದು ಗೇರ್ ವೈರ್, ಇದು ಗೇರ್ ವೈರನ್ನು ಇಟ್ಕೊಂಡಿದ್ದೀನಿ. ಗೇರ್ ಇನ್ನರ್, ಇದೆಲ್ಲ ಗೇರ್ ಇನ್ನರ್ ಎರಡೈತೆ. ಸೊ ಇಲ್ಲೊಂದೈತೆ, ಯಾವುದಪ್ಪ ಇದು? ಇದು rear engine, gear inner. So ಸುಮಾರಿದೆ. So ತಲೆ ಕೆಡಿಸ್ಕೊಳಂಗಿಲ್ಲ, ನಮ್ಗೆ ಬೇಕಿರೋದು ಒಂದು. ಸೊ ಅದರಲ್ಲಿ ಇದನ್ನು ಯೂಸ್ ಮಾಡ್ತೀನಿ, ಯಾಕಂತಂದರೆ ಇದರಲ್ಲಿ ಸಿ ಎನ್ ಜಿ ಅಂತ ಕೂಡ ಮೆನ್ಷನ್ ಆಗಿದೆ. ಎಷ್ಟಪ್ಪ ಇದ್ರ ರೇಟ್ ಅಂತಂದರೆ ಮೂವತ್ತೈದು ರೂಪಾಯಿ, ಮೂವತ್ತೊಂಬತ್ತು ರೂಪಾಯಿ ತೋರಿಸ್ತಿದೆ, ಮೂವತ್ತೈದು ರೂಪಾಯಿಗೇನೋ ಕೊಡ್ತಾರೆ. ಸೊ ಬನ್ನಿ ಫಿಕ್ಸ್ ಮಾಡೋಣ ಈಗ. ಸೊ ಮುಂಚೆಯಿಂದನೂ ನನಗೊಂದು ಅಭ್ಯಾಸ ಇದೆ ಟೂಲ್ಸ್ ಇಟ್ಕೊಳೋದು ಗಾಡಿನಲ್ಲಿ. ಕಟಿಂಗ್ ಪ್ಲೇಯರು, ಈ ಥರ ಸ್ಪ್ಯಾನರ್ಗಳು, ಅಡ್ಜಸ್ಟರು, ಕಟರು, ಈ ಥರ ಸ್ಕ್ರೂ ಡ್ರೈವರ್ಗಳೆಲ್ಲ ಇಟ್ಕೊಳೋದು ಮುಂಚೆಯಿಂದ ಅಭ್ಯಾಸ ಇದೆ. ಮತ್ತು ಎಲ್ಲೇ ಹೋದ್ರೂ ಫಸ್ಟು ಇದನ್ನು ತೆಗೆದಿಟ್ಕೊಂಡ್ಬಿಡ್ತೀನಿ. ಅದಕ್ಕೆ ನನ್ನ ಹತ್ರ ಇಷ್ಟು ಬಿದ್ದಿದೆ. ಸೊ ಇವಾಗ ಏನು ಪರ್ಚೇಸ್ ಮಾಡಿದ್ದಲ್ಲ, ನಾನು ಸಿಂಗಲ್ ಡೂಮ್ ಗಾಡಿ ಇತ್ತಲ್ಲ ಅವಾಗ ಪರ್ಚೇಸ್ ಮಾಡಿದ್ದಿದ್ದಲ್ಲ. ಸೊ ಇವತ್ತು ನನಗೆ ಈ ಗಾಡಿ ಕೂಡ ಯೂಸ್ ಆಗುತ್ತೆ. ಬನ್ನಿ ಯಾವ ಥರ ಫಿಕ್ಸ್ ಮಾಡೋದು ಅನ್ನೋದು ಹೇಳ್ಕೊಡ್ತೀನಿ. ನಾನು ಈ ಗಾಡಿಗೆ ಅಂದರೆ ಸಿ ಎನ್ ಜಿ ಗಾಡಿಗೆ ಫಸ್ಟ್ ಟೈಮ್ ನಾನು ಹಾಕ್ತಿರೋದು. ಸೊ ಫಸ್ಟು ಡೋರ್ ಬಿಚ್ಕೊಳೋಣ. ಎಲ್ಲ ಒಂದೇ ಥರನೇ ಇರುತ್ತೆ, ಜಸ್ಟ್ ಒಂದು ಅಡ್ಜಸ್ಟ್ಮೆಂಟ್ ಮಾಡಬೇಕಾಗುತ್ತೆ ಅಷ್ಟೇ. ಡೋರ್ ಬಿಚ್ಕೊಂಡಿದ್ದೀನಿ. ಸೊ ಎಲ್ಲಪ್ಪ ಬರುತ್ತೆ ಅಂತಂದರೆ ಇಲ್ಲಿ ಕಾಣ್ತಿದ್ಯಾ? ಮೋಸ್ಟ್ಲಿ ಇದೇ ಇರಬೇಕು, ಇದೇನೇ ಕ್ಲಚ್ಚದು. ಇದು ನೋಡಿ ಇಲ್ಲಿ ಕಟ್ಟಾಗಿದೆ. ಸೊ ಇದ್ರೊಳಗಡೆ ಅಡ್ಜಸ್ಟರ್ ಹಾಕಿ ಸಿಗಿಸ್ಬೇಕು. ಸೊ ಫುಲ್ಲು ಗಾಡಿ ಹೀಟ್ ಐತೆ, ಕೈಯಾಗ ಕೆಲಸ ಮಾಡೋಕ್ಕಾಗುತ್ತಾ ಅಂತ ಗೊತ್ತಾಗ್ತಾ ಇಲ್ಲ.
ಸೊ ಇದು ಕಾಣ್ತಿದೆಲ್ಲ, ಇದೇನೆ ಕ್ಲಚ್ದು ಇಲ್ಲಿ ಕಾಣ್ತಿದೆ ನೋಡ್ಬೋದು, ಇದು ಇದೇ ಕ್ಲಚ್ಚು. ಇದ್ರದ್ದು ಕಟ್ಟಾಗೈತೆ. ಅಂದ್ರೆ ಇವಾಗ ಸದ್ಯಕ್ಕೆ ನಮ್ಗೆ ಎಮರ್ಜೆನ್ಸಿಗೆ ಫಿಕ್ಸ್ ಮಾಡ್ಕೊಂತೀನಿ ಅಡ್ಜಸ್ಟರ್ ಹಾಕಿ. ಆಮೇಲೆ ಬೇಕಾದ್ರೆ ಇನ್ನೊಂದ್ಸತಿ ಕಂಪ್ನಿಗೋ ಇಲ್ಲಾಂದ್ರೆ ಆ ಮೆಕ್ಯಾನಿಕ್ ಹತ್ರ ಹೋದಾಗ ಒರಿಜಿನಲ್ ಇದು ಫುಲ್ ಅಸೆಂಬ್ಲಿನೇ, ಅಂದ್ರೆ ಇನ್ನರು ಔಟರ್ ಎರಡು ಹಾಕಿಸ್ಕೋಬೇಕಾಗುತ್ತೆ. ಇವಾಗ ಸದ್ಯಕ್ಕೆ ಇಷ್ಟು ಮಾತ್ರ ಮಾಡ್ಕೊಂತೀನಿ, ನನ್ನ ಎಮರ್ಜೆನ್ಸಿ ಬೇಕಿರೋದು. ನನ್ನ ಹತ್ರ ಈ ಎರಡು ಸೈಡ್ ಎರಡು ಇದೆ, ಒಂದು ಸ್ಟಾರು ಒಂದು ಮೈನಸ್ ಪಾಯಿಂಟ್ ಇರೋಂಥ ಸ್ಕ್ರೂ ಡ್ರೈವರ್ ಇದೆ. ಇದಕ್ಕೆ ಸ್ಟಾರ್ ಬೇಕಾಗುತ್ತೆ ಸ್ಕ್ರೂ ಡ್ರೈವರು. ಸೊ ಇದನ್ನ ಟೂ ಹೆಡೆಡ್ ಇದು. ಸೊ ಇದನ್ನ ಬಿಚ್ಕೊತಾ ಇದ್ದೀನಿ ಈಗ. ಬಿಚ್ಕೊಳೋದೇನಿಲ್ಲ, ಕಿತ್ತೆ ಹೋಯ್ತು ನೋಡ್ರಿ, ಅಲ್ಲಿ ಇಲ್ಲೇ ಕಟ್ಟಾಗಿರೋದು. ಸೊ ಇದನ್ನ ಫಸ್ಟು ಬಿಚ್ಕೋಬೇಕು. ಇದು ಹಿಂಗೆ ಬಿಚ್ಚಕ್ಕಾಗಲ್ಲ, ಕೆಳಗಡೆ ನೆಟ್ಟಿದೆ. ಸೊ ನೆಟ್ನ ಹಿಡಿದು ಲೂಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕಾಣ್ತಿದೆಲ್ಲ, ಈ ನೆಟ್ನ ಇನ್ನೊಂದು ಸ್ಪ್ಯಾನರಲ್ಲಿ ಹಿಡಿದು ಇಲ್ಲಿನ ಇದನ್ನ ಲೂಸ್ ಮಾಡ್ಕೋಬೇಕು ಈ ಸ್ಕ್ರೂನ. ಮೊಬೈಲ್ ಹಿಡ್ಕೊಂಡು ಎರಡು ಕೆಲಸ ಮಾಡೋಕ್ಕಾಗಲ್ಲ, ಸೊ ಹಂಗಾಗಿ ಫಸ್ಟ್ ಇದನ್ನ ಬಿಚ್ಕೊಂಡ್ಬಿಡ್ತೀನಿ. ಬಿಚ್ಕೊಂಡಿದ್ದೀನಿ ನೆಟ್ನ. ಸೊ ಎಂಟು ನಂಬರ್ ಬೇಕಾಗುತ್ತೆ ಇಲ್ಲಿ ಫ್ರಂಟಲ್ಲಿ ಇದನ್ನ ಬಿಚ್ಚಬೇಕಂದ್ರೆ, ಈ ಸ್ಕ್ರೂನ ಬಿಚ್ಚಬೇಕಂತಂದ್ರೆ. ಹೋದ್ರೆ ಹೋಯ್ತು ನೋಡ್ರಿ, ಇದೆ ಅದಲ್ಲಿರಲಿ. ಇದನ್ನ ಫಸ್ಟ್ ಕ್ಲಿಯರ್ ಮಾಡ್ಕೊಳೋಣ ನೋಡ್ರಿ. ಇಲ್ಲೇ ಇದ್ರ ಹತ್ರನೇ, ಇಲ್ಲಿ ಲಿವರ್ ಹತ್ರನೇ ಕಟ್ಟಾಗಿರೋದು. ಮತ್ತು ಇದ್ರೊಳಗಡೆ ಕೆಲವೊಂದು ಸ್ಕ್ರೂಗಳಿದಾವೆ, ಅವೆಲ್ಲ ಈ ಸ್ಕ್ರೂಗಳೆಲ್ಲ ಕರೆಕ್ಟಾಗಿ ಕುಂಡ್ರಿಸಿಲ್ಲ ಅಂತಂದರೆ ತುಂಬ ಪ್ಲೇ ಬರುತ್ತೆ. ಸೊ ಬನ್ನಿ ಫಿಟ್ ಮಾಡ್ಕೊತೀನಿ ಈಗ. ಎಲ್ಲ ಬಿಚ್ಕೊಂಡಿದ್ದೀನಿ, ಇದ್ರ ಒಳಗಡೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡೆ ವೇಸ್ಟಲ್ಲಿ. ಸೊ ಇದ್ರ ಒಳಗಡೆ ಹಾಕ್ಬಿಟ್ಟು ಇದ್ರ ಒಂದು ವಾಷರ್ ಥರ ಇದೆ, ಫೋಕಸ್ ಸ್ವಲ್ಪ ಬೀಳ್ತಿಲ್ಲ. ಈ ವಾಷರ್ ಥರ ಒಳಗಡೆ ಹಾಕಿ ವೈರ್ ಹಾಕ್ಬೇಕಿರೋದು. ನೋಡೋಣ ಫಿಟ್ ಆಗುತ್ತಾ ಇಲ್ವೋ ಅಂತ ಗೊತ್ತಿಲ್ಲ. ಸೊ ಅದಕ್ಕಿಂತ ಮುಂಚೆ ಇಲ್ಲಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಕೆಲವೊಂದ್ಸತಿ ಏನಾಗಿರುತ್ತೆ, ಲೂಸ್ ಆಗಿದೆ ಅಂತ ಅಂದ್ಬಿಟ್ಟು ಇದನ್ನ ಸ್ವಲ್ಪ ಟೈಟ್ ಮಾಡ್ಕೊಂಡಿರ್ತಾರೆ. ಅದನ್ನ ನಾವೇನ್ ಮಾಡ್ಬೇಕು ಅಂತಂದ್ರೆ ಓಪನ್ ಮಾಡಿ ಡೌನ್ ಮಾಡ್ಕೋಬೇಕು ಇದನ್ನ. ಕಟಿಂಗ್ ಪ್ಲೇಯರ್ ಸ್ವಲ್ಪ ಲೂಸ್ ಮಾಡ್ಕೊಂತೀನಿ ಇದು.
ಸುಮಾರು ಜನ ಗೊತ್ತಿರೋದಿಲ್ಲ, ಇಲ್ಲಿ ಈಗ ಇಲ್ಲಿ ಟೈಟ್ ಮಾಡ್ಕೊಂಡಿರ್ತಾರೆ, ಸರಿನಾ? ಅದನ್ನ ಫುಲ್ಲು ಕೆಳಗಡೆಗೆ ಹಾಕೋಬೇಕು. ಇಲ್ಲ ಅಂತಂದ್ರೆ ಏನಾಗುತ್ತೆ, ಇಲ್ಲಿ ನಮ್ಗೆ ಅಡ್ಜಸ್ಟ್ಮೆಂಟ್ ಕೂರಲ್ಲ. ಸೊ ಹಂಗಾಗಿ ಸ್ವಲ್ಪ ಇದನ್ನ ಇದು ನೋಡ್ರಿ, ಇಲ್ಲಿ ಗ್ಯಾಪ್ ಇದೆ ಅಲ್ವಾ, ಈ ಗ್ಯಾಪ್ ಫುಲ್ಲು ಫಿಲ್ ಮಾಡ್ಕೋಬೇಕು. ಅಂತಂದ್ರೆ ಕೆಳಗಡೆ ತಗೊಬರ್ಬೇಕು ಇದನ್ನ. ಮೊಬೈಲ್ ಹಿಡ್ಕೊಂಡು ಎರಡು ಕೆಲಸ ಮಾಡೋಕ್ಕಾಗ್ತಿಲ್ಲ. ಓಕೆ, ಸೊ ಇದು ಟೈಟ್ ಆಗಿದೆ. ಇನ್ನು ಇನ್ನರ್ ಹಾಕೋಬೇಕು ಇದಕ್ಕೆ. ಇಲ್ಲಿ ಇನ್ನರ್ ಕಟ್ ಆಗಿರೋದ್ರಿಂದ ಇಲ್ಲಿ ತೋರಿಸ್ತಾ ಇಲ್ಲ ವೈರು, ಹಿಂದ್ಗಡೆಯಿಂದ ಎಳಿಬೇಕು. ಹಿಂದಕ್ಕೆ ಬಂದಿದ್ದೀನಿ, ಕಾಣ್ತಿದೆಯೋ ಇಲ್ವೋ, ಈ ವೈರ್ನ ಎಳ್ಕೋಬೇಕು. ಮೋಸ್ಟ್ಲಿ ಕೈಯಲ್ಲೇ ಎಳಿಬೋದು. ಸೊ ಇದೇ ವೈರು ಹೋಗೈತೆ. ಸೊ ಇದನ್ನ ಎಳ್ಕೊಂತ ಇದ್ದೀನಿ ವಾಪಸ್ಸು. ಸ್ವಲ್ಪ ಟೈಟ್ ಅನಿಸ್ತಾ ಇದೆ ಇದು. ಸೊ ಹೊರಗಡೆ ಎಳ್ಕೊಂಡೆ ಇದನ್ನ, ಅದನ್ನ ಸೈಡ್ಗೆ ಹಾಕ್ತಾ ಇದ್ದೀನಿ. ಸೊ ಇದೇ ವೈರು ಕಟ್ಟಾಗಿರೋದು, ಕ್ಲಚ್ ವೈರು. ಈಗ ಇನ್ನ ಇನ್ನರ್ ವೈರ್ನ ಓಪನ್ ಮಾಡ್ಕೊತೀನಿ, ಸೊ ಇದನ್ನು ಫಿಟ್ ಮಾಡುವ ಅಂತ. ಸೊ ಸ್ನೇಹಿತರೆ, ಇದೇನಿದೆ ಕ್ಲಚ್ ಇನ್ನರು, ಸೊ ಡೈರೆಕ್ಟಾಗಿ ಇಲ್ಲಿ ಕೂರ್ತಿದೆ, ಕರೆಕ್ಟಾಗಿ ಫಿಟ್ಟಿಂಗ್ ಕೂರ್ತಿದೆ ಇಲ್ಲಿ. ಸೊ ಹಂಗಾಗಿ ಇದಕ್ಕೊಂದು ವಾಷರ್ ಥರ ಬರುತ್ತೆ. ಇದು ಹಳೇದ್ರಲ್ಲಿ ನೀವು ನೋಡ್ಬೋದು, ವಾಷರ್ ಥರ ಇದೆ. ವಾಷರ್ ಹಾಕೋಂಥ ಅವಶ್ಯಕತೆ ಇಲ್ಲ. ಸೊ ಡೈರೆಕ್ಟಾಗಿ ನಾವು ಹಿಂಗೆ ಫಿಟ್ ಮಾಡ್ಕೋಬೋದು. ಇದು ನನ್ನ ಹತ್ರ ಒಂದು ಬ್ರೇಕ್ ಆಯಿಲ್ ಸ್ವಲ್ಪ ಉಳ್ಕೊಂಡೈತೆ, ಅದನ್ನೇ ಹಾಕಿ ಸ್ವಲ್ಪ ಲೂಬ್ರಿಕೆಂಟ್ ಮಾಡ್ಕೊತೀನಿ ಇದನ್ನು. ಯಾವ ಥರ ಅಂತಂದರೆ, ಇಲ್ಲ ಡ್ರೈ ಆಗಿರುತ್ತಲ್ವಾ, ಸೊ ಆ ರೀಸನಿಂದ ಸ್ವಲ್ಪ ಆಯಿಲ್ನ ಹಿಂಗೆ ತಗೊಂಡು, ಐ ಎಲ್ಲ ಚಲ್ತೈತಿಲ್ಲ, ಈ ಥರ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಲೂಬ್ರಿಕೆಂಟ್ ಮಾಡ್ಕೊಳಕ್ಕೆ ಅಷ್ಟೇನೆ. ಸೊ ಈಗ ಇದ್ರ ಒಳಗಡೆ ಸೇರಿಸ್ಬೇಕು. ಸೊ ಇದ್ರೊಳಗಡೆ ಹಾಕ್ಕೊಂಡು ಹೋಗ್ಬೇಕು. ಸೊ ಎರಡು ಒಂದೇ ಕೆಲಸ ಮಾಡೋಕ್ಕಾಗಲ್ಲ, ಎರಡು ವಿಡಿಯೋನೂ ಮಾಡಿಕೊಂಡು ಇದನ್ನು ಕೆಲಸ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ವಿಡಿಯೋನ ಪಾಸ್ ಮಾಡ್ತಾ ಇದ್ದೀನಿ.
ಸೊ ಈ ಥರ ಸಿಗಿಸ್ಕೋಬೇಕು. ಆಯಿಲೆಲ್ಲ ಕೆಳಗೆಲ್ಲ ಚೆಲ್ತು. ವಿಡಿಯೋ ಮಾಡ್ಕೊತಾ ಇದ್ದೀನಲ್ಲ, ಸೊ ಹಂಗೆ ಆ ರೀಸನಿಂದ ಅಷ್ಟೇ ಹಿಂಗೆ ಇಷ್ಟೆಲ್ಲ ಒಂಥರ ಗಲೀಜು ಕೆಲಸ ಆಗ್ತಿದೆ. ಇಲ್ಲ ಅಂತಂದರೆ ಇಷ್ಟೆಲ್ಲ ಚೆಲ್ಲೋ ಏನು ಹೋಗಿ ಚೆಲ್ಲೋಗ್ತಿರ್ಲಿಲ್ಲ, ಯಾಕಂದರೆ ಒಂದು ಕೈಯಲ್ಲಿ ಇದನ್ನು ಮಾಡೋಕ್ಕಾಗೋದಿಲ್ಲ. ಸೊ ಏನೇ ಮಾಡಿದ್ರು ಫಸ್ಟು ಇಲ್ಲಿ ಫ್ರಂಟಲ್ಲಿ ಇನ್ನರ್ ಹಾಕ್ಬೇಕಾದ್ರೆ ಫಸ್ಟು ಫ್ರಂಟಲ್ಲಿ ಸೇರಿಸ್ಕೋಬೇಕು, ಆಮೇಲೆ ಹಿಂದ್ಗಡೆ ಅಡ್ಜಸ್ಟ್ಮೆಂಟ್ ಮಾಡೋಕ್ಕಾಗೋದು. ಇದು ಹೋಗ್ತಾ ಇಲ್ಲ ಒಳಗಡೆ, ಸೊ ಹಿಂದೆ ಹೋಗಿ ಸ್ವಲ್ಪ ಬಿಡಿಸ್ಕೋಬೇಕಲ್ಲಿ. ಏನಪ್ಪ ವೈರ್ ಅಂತೂ ಇಲ್ಲಿಗೆ ಬಂದಿಲ್ಲ ಸ್ನೇಹಿತರೆ, ಇಲ್ಲಿಂದ ಮುಂದಕ್ಕೆ ಹೋಗ್ತಿಲ್ಲ, ಇಷ್ಟು ಉಳ್ಕೊಂಡೈತೆ, ಆಲ್ಮೋಸ್ಟ್ ಹಿಂದೆವರೆಗೂ ಹೋಗಿದೆ. ಬಟ್ ಏನಂತಂದರೆ ಇಲ್ಲಿಂದ ಮುಂದಕ್ಕೆ ಹೋಗ್ತಿಲ್ಲ. ಸೊ ಹಂಗಾಗಿ ಹಿಂದ್ಗಡೆ ಒಂದು ನೆಟ್ ಬಿಚ್ಕೊಳೋಣ ಅಂತ ಇದ್ದೀನಿ. ಈ ನೆಟ್ಟನ್ನ ಬಿಚ್ಕೊಂತ ಇದ್ದೀನಿ ಇದನ್ನ, ಯಾಕಂದ್ರೆ ಯಾಕೆ ಬರ್ತಾ ಇಲ್ಲ ಅಂತ ಗೊತ್ತಿಲ್ಲ, ಇಲ್ಲೆಲ್ಲ ಸ್ಟಕ್ ಆಗ್ತಾ ಇದೆ ಅದಕ್ಕೇನೆ. ಸೊ ಅದಕ್ಕೆ ಬೇಕಿರೋ ಸ್ಪ್ಯಾನರ್ ನನ್ನ ಹತ್ರ ಇದೆ, ಹದಿಮೂರು ಹನ್ನೆರಡು ಹನ್ನೆರಡು ಹದಿಮೂರು ಇದ್ರೆ ಸಾಕು, ಓಪನ್ ಆಗುತ್ತೆ. ಸೊ ಅದನ್ನು ಬಿಚ್ಕೊಂತೀನಿ ಫಸ್ಟ್ ನಾನು. ಆ ನೆಟ್ನ ಬಿಚ್ಕೊಂಡೆ. ಏನು ಹಣೆ ಏನು ಕತೆನೋ ಗೊತ್ತಿಲ್ಲ. ಗಾಡಿ ಬೇರೆ ಇಂಜಿನ್ ಬೇರೆ ಹೀಟ್ ಐತೆ, ಕೈ ಬೇರೆ ಎರಡು ಸತಿ ಸುಡ್ತು. ಇಲ್ಲಿಂದ ಬರ್ತಾ ಇಲ್ಲ ಗುರು, ಇದು ಏನಾಗಿದೆ ಅದೇ ಗೊತ್ತಾಗ್ತಾ ಇಲ್ಲ. ಇಲ್ಲಂತೂ ಬರಲೇಬೇಕು. ಏನು ಬ್ಲಾಕ್ ಆಗಿದೆಯಾ ಏನಾಗಿದೆ ಅಂತ ಗೊತ್ತಾಗ್ತಿಲ್ಲ. ಒಂದ್ ಸ್ವಲ್ಪ ಚೆಕ್ ಮಾಡ್ಕೊಂತೀನಿ.
ಕ್ಲಚ್ಗೋಸ್ಕರ ಈ ಥರ ಒಂದು ಸೈಡ್ ಎತ್ತಿದ್ದೀನಿ ಗಾಡಿನ, ಬಟ್ ಯಾಕಂತ ಗೊತ್ತಾಗ್ತಾ ಇಲ್ಲ. ನೋಡೋಣ, ಚೆಕ್ ಮಾಡೋಣ. ಯಾಕಂತಂದ್ರೆ ಅಲ್ಲಿ ವೈರ್ ಬರ್ತಾ ಇಲ್ಲ.
ಏನೋ ಯಾಕೋ ಇಲ್ಲೆಲ್ಲೋ ಸ್ಟಕ್ ಆಯ್ತೈತೆ, ಕರೆಕ್ಟಾಗಿ ನನಗೂ ಗೊತ್ತಾಗ್ತಾ ಇಲ್ಲ. ಇದ್ರ ಒಳಗಡೆ ಎಲ್ಲೋ ಸ್ಟಕ್ ಆಗ್ತಿದೆ. ಭಾರಿ ಹಿಂಸೆ, ಇದೊಂದು ಹಿಂಸೆ ಕೊಡ್ತೈತೆ. ನೋಡೋಣ, ಇದ್ರೊಳಗಡೆ ಒಂದು ಪ್ಲಾಸ್ಟಿಕ್ ತರ ಐತೆ, ಇದ್ರಲ್ಲೆಲ್ಲ ಹೋಗಿ ಸಿಗಾಕೊಂತೈತೆ ಏನೋ ಗೊತ್ತಿಲ್ಲ, ಅದಕ್ಕೇನೆ ವೈರ್ ಬರ್ತಾ ಇಲ್ಲ ಅದು. ಇಲ್ಲಾಂದ್ರೆ ಕ್ಲಚ್ ಹಾಕೋದಿಷ್ಟು ಕಷ್ಟದ ಕೆಲಸ ಏನಲ್ಲ ಇದು. ಇಲ್ಲಿಗೆ ಬಂದು ಇಲ್ಲಿ ಅಡ್ಜಸ್ಟ್ ಹತ್ರ ಸಿಗ್ಸಿದ್ರೆ ಮುಗೀತು ಅಷ್ಟೇ ಕ್ಲಚ್ದು. ನೋಡೋಣ ಏನಾಗುತ್ತಂತ. ಸ್ಪ್ರಿಂಗ್ನ ಎಲ್ಲ ಮೂವ್ ಮಾಡ್ದಪ್ಪ, ಯಾವ್ದ್ರೂ ಇಲ್ಲಿ ಬರ್ತಾ ಇಲ್ಲ. ಇದ್ರ ಒಳಗಡೆ ಎಲ್ಲೋ ಸ್ಟಕ್ ಆಗ್ತಾ ಇದೆ, ಹಿಂಗೆ ಬಿಡೋಕ್ಕಾಗಲ್ಲ. ಇಲ್ಲಿ ಪ್ಲಾಸ್ಟಿಕ್ ಒಂದಿದೆ ಮೋಸ್ಟ್ಲಿ, ಇಲ್ಲೆಲ್ಲೋ ಸ್ಟಕ್ ಆಗ್ತಿದೆ. ಸೊ ಆದ್ರೂ ಹಾಕ್ಲೇಬೇಕು, ಇಲ್ಲ ಅಂತಂದರೆ ಗಾಡಿನ ಮೂವ್ ಮಾಡೋಕ್ಕಾಗಲ್ಲ. ಸೊ ಈ ಸ್ಪ್ರಿಂಗ್ ಯಾವ್ದಾಯ್ತು, ಇದು ಕಟ್ಟಾಯ್ತು, ಇದು ತೊಂದರೆ ಇಲ್ಲ. ಹೊಸದು ಹಾಕಿಸ್ಬೇಕಾದ್ರೆ ಫುಲ್ ಔಟರ್ ಇನ್ನರ್ ಹಾಕಿಸ್ಕೊತೀನಿ. ಸೊ ಇವಾಗ ನಮ್ಗೆ ಎಮರ್ಜೆನ್ಸಿಗೆ ಬೇಕಿರೋದು, ಸೊ ಅದಕ್ಕೋಸ್ಕರ ಇವಾಗ ಏನಾದರೂ ಒಂದು ಮಾಡಬೇಕು.
ಹಂಗೋ ಹಿಂಗೋ ಸರ್ಕಸ್ ಮಾಡಿ ಸ್ಪ್ರಿಂಗ್ ಎಲ್ಲ ಕಟ್ ಮಾಡಿ ಮಾಡಿದ್ದೀನಿ. ಇದು ಆದರೂ ನಿಲ್ಲಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ಈಗ ಏನು ಮಾಡೋಕ್ಕಾಗಲ್ಲ. ಆದರೂ ಹಿಂಗೆ ಫಿಟ್ ಮಾಡ್ಕೊತಾ ಇದ್ದೀನಿ, ಎಮರ್ಜೆನ್ಸಿಗೆ ಬೇಕಿರೋದು ನನಗೀಗ. ಸೊ ಆ ರೀಸನಿಂದ ಫಿಟ್ ಮಾಡ್ಕೊತೀನಿ. ಈ ಅಡ್ಜಸ್ಟರ್ ಒಂದಿದೆ, ಆಗಿಲ್ಲ. ಯಾಕಂತಂದರೆ ಇಲ್ಲಿ ಬಂದು ಸ್ಟಕ್ ಆಗಿಬಿಟ್ಟಿತ್ತು, ಇದ್ರ ಒಳಗಡೆ ಕಂಬಿ ಏನೋ ಸಿಗಾಕೊಂಡಿತ್ತು ಇದ್ರೊಳಗಡೆ. ಸೊ ಅಲ್ಲಿಗೆ ಕಟ್ ಮಾಡಿಬಿಟ್ಟು ಮತ್ತೆ ಇದನ್ನು ಆ ಕಂಬಿನ ತೆಗೆದು ಇದನ್ನು ಫಿಟ್ ಮಾಡ್ಕೊತಾ ಇದ್ದೀನಿ. ಸೊ ಟೆಂಪ್ರವರಿ, ಇವಾಗ ಸದ್ಯಕ್ಕೆ ಟೆಂಪ್ರವರಿಗೆ ಯೂಸ್ ಮಾಡ್ಕೊತಾ ಇದ್ದೀನಿ. ಬಟ್ ಏನಂದರೆ ಈ ಥರ ಮಾಡೋಕ್ಕಾಗಲ್ಲ, ಈ ಥರ ಓಡಿಸಿದ್ರೆ ಒಂಥರ ಹಿಂಸೆ ಆದಂಗೆ ಆಗುತ್ತೆ, ಮತ್ತೆ ಕಟ್ಟಾಗಿ ಆಗುತ್ತೆ ಇದು ವೈರು. ಯಾಕಂದರೆ ಇಲ್ಲಿ ಆಲ್ರೆಡಿ ಡ್ಯಾಮೇಜ್ ಆಗಿಬಿಟ್ಟಿದೆ, ಅದರಲ್ಲಿ ಉಜ್ತಾ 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 ಡ್ಯಾಮೇಜ್ ಆಗುತ್ತೆ, ಮತ್ತೆ ವೈರ್ ಕಟ್ಟಾಗುತ್ತೆ. ಸೊ ಹೊಸದೇ ವೈರ್ ಹಾಕಿಸ್ಬೇಕಾಗುತ್ತೆ ಇದು. ಸೊ ಹಾಕ್ಸೋಣ.
ಹಂಗೋ ಹಿಂಗೋ ಮಾಡಿ ಈ ವೈರ್ನ ತೂರ್ಸಾಯ್ತು.
ಇನ್ನು ಫಸ್ಟು ಇದಕ್ಕೆ ಸಿಗಿಸ್ಕೋಬೇಕು, ಅಂದರೆ ಈ ಥರ ಫಿಟ್ ಮಾಡ್ಕೋಬೇಕು. ಇದನ್ನು ಫಿಟ್ ಮಾಡ್ಕೊತೀನಿ ಫಸ್ಟು. ಸೊ ಇದನ್ನು ಇದ್ರ ಒಳಗಡೆ ಹಾಕಿ, ತುಂಬ ಈಸಿ ಇದೆ ಈ ಕೆಲಸ. ಬಟ್ ಏನಂತಂದರೆ ಫುಲ್ಲು ಇದು ಮಾಡ್ಕೊಂಬಿಟ್ರೆ ಬೆಟರು, ಫುಲ್ ಸೆಟ್ಟೇ ಚೇಂಜ್ ಮಾಡ್ಕೊಂಡ್ರೆ ಬೆಟರು. ಸೊ ಜಸ್ಟ್ ಹಿಂಗೆ ಹಾಕಿ ಹಿಂಗೆ ಮಾಡಿಬಿಟ್ರೆ ಸಾಕು. ಮತ್ತು ಇನ್ನು ಇದ್ರ ಒಳಗಡೆ ಎಳ್ಕೋಬೇಕು, ಇದ್ರ ಒಳಗಡೆ ಹಾಕ್ಕೋಬೇಕು. ಇನ್ನು ಇದ್ರ ಒಳಗಡೆಗೆ ಹ್ಞೂ ಹಿಂಗಾಯಿತು. ಇನ್ನಿಲ್ಲಿ ಸ್ಕ್ರೂ ಹಾಕ್ಕೋಬೇಕು. ಸೊ ಇಲ್ಲಿದು ಫಿಟ್ಟಿಂಗ್ ಆಯಿತು. ಇನ್ನು ಹಿಂದೆ ಹೋಗಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಇದೇನು ಅಡ್ಜಸ್ಟರ್ ಇದೆ ಅಲ್ವಾ, ಈ ಅಡ್ಜಸ್ಟರ್ನ ಇದ್ರ ಒಳಗಡೆ ಸಿಗಿಸ್ಬೇಕು. ಇದ್ರ ಒಳಗಡೆಗೆ ಈ ಕಡೆಯಿಂದ ಈ ಕಡೆಯಿಂದ ಸಿಗಿಸಿ ಒಳಗಡೆ ತಗೊಂಡ್ರೆ ಆ ಕಡೆಯಿಂದ ಟೈಟ್ ಮಾಡ್ಕೋಬೋದು. ಅಡ್ಜಸ್ಟರ್ನ ಕುಂಡ್ರಿಸಿದೀನಿ ನೋಡಿ, ಇದೇ ಥರನೇ ಮಾಡ್ಕೊಬೇಕಿರೋದು. ಅಡ್ಜಸ್ಟರ್ನ ಹಿಂಗೆ ಕುಂಡ್ರಿಸ್ಕೊಂಡು ಆ ಅಡ್ಜಸ್ಟರ್ ಒಳಗಿಂದ ವೈರ್ನ ಎಳ್ಕೋಬೇಕು. ವೈರ್ನ ಅಡ್ಜಸ್ಟರ್ನ ಕುಂಡ್ರಿಸ್ಕೊಂಡು ಅದ್ರ ಒಳಗಡೆಯಿಂದ ತಗೊಂಡಿದ್ದೀನಿ ಈ ಥರ. ಇದೇನೆ ಕ್ಲಚ್ ವೈರು, ಇದು ನೋಡಿರ್ತೀರಲ್ಲ. ಸೊ ಇದು ಅದ್ರ ಒಳಗಡೆಯಿಂದ ಬರ್ತಿದೆ. ಇನ್ನು ಆ ನೆಟ್ನ ಟೈಟ್ ಮಾಡ್ಕೋಬೇಕು.
ಅಲ್ಲಿ ಜಸ್ಟ್ ಈಗ ಟೈಟ್ ಮಾಡಿದ್ದೀನಿ ಕೈಯಿಂದಾನೆ ಆ ಸ್ಕ್ರೂನ. ಈ ಸ್ಕ್ರೂನ ಟೈಟ್ ಮಾಡ್ಕೊಂಡಿದ್ದೀನಿ ಅಡ್ಜಸ್ಟರ್ನ. ಇನ್ನು ಕಟಿಂಗ್ ಪ್ಲೇಯರು ಮತ್ತು ಎಂಟು ಒಂಬತ್ತು ಸ್ಪ್ಯಾನರ್ ಒಂದು ಇರಬೇಕು. ಗ್ರಿಪ್ ಮಾಡಿಕೊಂಡು ಟೈಟ್ ಮಾಡ್ಕೋಬೇಕು. ಸೊ ಮೊಬೈಲ್ ಇಟ್ಕೊಂಡು ಅದೆರಡೂ ಮಾಡೋಕ್ಕಾಗಲ್ಲ, ಹಂಗಾಗಿ ಸ್ಟಾ ಫಸ್ಟು ಟೈಟ್ ಮಾಡ್ಕೊತೀನಿ, ಆಯಿತಾ? ಸೊ ಸ್ನೇಹಿತರೆ, ಈ ಥರ ಎಳ್ಕೊಂಡಿದ್ದೀನಿ. ಅಡ್ಜಸ್ಟ್ಮೆಂಟ್ ಅಲ್ಲಿದೆ, ಇನ್ನು ಅಡ್ಜಸ್ಟ್ಮೆಂಟ್ನ ಟೈಟ್ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಟೈಟ್ ಮಾಡ್ಕೊಂಡ್ರು ಅಂದರೆ ಇದನ್ನ ಒಂಚೂರು ಹಿಂಗಂತ ಇದು ಕಾಣ್ತಿದೆಲ್ಲ ಕ್ಲಚ್ಚದು, ಇದೊಂಚೂರು ಹಿಂಗೆ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ನಾವು ಅಲ್ಲಿ ಅಡ್ಜಸ್ಟ್ಮೆಂಟ್ನ ಟೈಟ್ ಮಾಡ್ಕೊಂಬಿಟ್ರೆ ಆಯಿತು, ರೆಡಿ. ಎಲ್ಲಿಂದ ಕೊಟ್ಟಿದ್ದೀನಿ ನೀವು ಇಲ್ಲಿ ನೋಡ್ಬೋದು. ಅಡ್ಜಸ್ಟ್ಮೆಂಟ್ ಇದು ಇದು ಒಂದಿದೆ ಅಲ್ವಾ, ಇದರದ್ದು ಲಾಚು ಅಂದರೆ ಈ ವೈರ್ ಬರ್ತಿದೆ, ಬಂದು ಈ ಲಾಚ್ ಒಳಗಡೆಯಿಂದ ತೆಗೆದು ಇಲ್ಲಿಗೆ ಅಡ್ಜಸ್ಟ್ಮೆಂಟ್ ಕೊಟ್ಟಿದ್ದೀನಿ. ಇನ್ನು ಅಡ್ಜಸ್ಟ್ಮೆಂಟ್ನ ಇಲ್ಲಿ ಟೈಟ್ ಮಾಡ್ಕೊಂಬಿಟ್ರೆ ಇದ್ರ ಒಳಗಡೆ ಕುಂಡ್ರಿಸ್ಬೇಕು. ಸೊ ಇದನ್ನ ಟೈಟ್ ಮಾಡಿ ಕುಂಡ್ರಿಸಿ ತೋರಿಸ್ತೀನಿ ನಿಮಗೆ. ಅಂದರೆ ಸ್ವಲ್ಪ ಇದನ್ನ ಪ್ರೆಸ್ ಮಾಡ್ಕೋಬೇಕು, ನಮ್ಗೆ ಅವಾಗ ಸ್ವಲ್ಪ ಹೆಂಗ್ ಬೇಕೋ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೋದು. ಏನಾದ್ರು ಕೆಲಸ ಮಾಡ್ಬೇಕಂದ್ರೆ ಕಟಿಂಗ್ ಪ್ಲೇರಿಂದ ಇಲ್ಲಿಂದ ಕೈ ಹಾಕ್ಬೇಕಾಗುತ್ತೆ. ನೋಡ್ರಿ, ಇಲ್ಲಿಂದ ಹಿಂಗೆ ಕೈ ಹಾಕಿ ಬಿಸಿ ಇದ್ರೆ ಆಗಲ್ಲ, ಕಷ್ಟ ಆಗುತ್ತೆ. ಸ್ವಲ್ಪ ಗಾಡಿ ಕೋಲ್ಡ್ ಇದ್ದಾಗ ಹಿಂಗೆ ಕೈ ಹಾಕ್ಕೊಂಡು ಇಲ್ಲಿಗೆ ಕಟಿಂಗ್ ಪ್ಲೇರ್ನ ತಂದು ಮತ್ತೆ ಇಲ್ಲಿಂದ ನೆಟ್ನ ಟೈಟ್ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಎರಡು ಒಂದೇ ಥರ ಸ್ಪ್ಯಾನರ್ ಬೇಕಾಗುತ್ತೆ. ಅಂದರೆ ಈ ಥರದ್ದು ಎರಡು ಸ್ಪ್ಯಾನರ್ ಬೇಕು ಈ ಗಾಡಿಗೆ. ಸಿ ಎನ್ ಜಿ ಗಾಡಿ, ಡಬಲ್ ಡೋಮ್ ಏನು ಲೇಟೆಸ್ಟ್ ಗಾಡಿ ಇದೆ, ಆ ಎಂಟು ಒಂಬತ್ತದು ಈ ಥರ ಎರಡು ಸ್ಪ್ಯಾನರ್ ಇಟ್ಕೊಂಡ್ರೆ ನಾವು ಅಡ್ಜಸ್ಟರ್ನ ಆ್ಯಡ್ ಮಾಡ್ಬೋದು ಗುರು. ಭಾರಿ ಹಿಂಸೆ ಐತೆ ಮಾತ್ರ ಈ ಗಾಡಿನಲ್ಲಿ ಕ್ಲಚ್ ಹಾಕೋದು. ಸದ್ಯಕ್ಕೆ ನೋಡ್ರಿ, ಅಲ್ಲಿ ಕನೆಕ್ಟರ್ನ ಹೆಂಗೆ ಕುಂಡ್ರಿಸಿದ್ದೀನಿ, ಇಷ್ಟೇನೆ. ಟೆಂಪ್ರವರಿ ಕೆಲಸ ಮಾಡಿರೋದು ಇದು, ಪರ್ಮನೆಂಟ್ ಅಲ್ಲ. ಇದು ಪರ್ಮನೆಂಟ್ ಅಂತಂದರೆ ಫುಲ್ಲು ಇನ್ನರು ಔಟರ್ನ ಚೇಂಜ್ ಮಾಡಲೇಬೇಕು. ಟೆಂಪ್ರವರಿ ಇವಾಗ ಅರ್ಜೆಂಟ್ಗೋಸ್ಕರ ಮಾಡಿದ್ದೀನಿ. ಸೊ ಹಿಂದೆ ಡೋರ್ ಹಾಕ್ಕೊತೀನಿ ಈಗ. ಹಿಂದೆದು ಕೆಲಸ ಎಲ್ಲ ಮುಗೀತು. ಅಂದರೆ ಇಲ್ಲಾಂದರೆ ಗಾಡಿ ಎತ್ಬಿಟ್ಟು ಮಾಡಬೇಕು. ಗಾಡಿ ಮಾ ಎತ್ತಿ ಮಾಡೋವಂಥ ಅವಶ್ಯಕತೆ ಇಲ್ಲ. ಅಂದರೆ ಅದನ್ನು ಫಿಟ್ಟಿಂಗ್ ಮಾಡೋದು ಅಲ್ಲಿ ಸಿಗಾಕೊಂಡ್ಬಿಟ್ಟಿತ್ತು ಪ್ಲಾಸ್ಟಿಕ್ ಒಂದು, ಅಂದರೆ ಅದರ ಹಳೆ ಒಂದು ವೈರ್ದು ತುಂಡು ಅದರಲ್ಲಿ ಔಟರ್ ಔಟರಲ್ಲಿ ಸಿಗಾಕೊಂಡಿತ್ತು. ಸೊ ಆ ರೀಸನಿಂದ ನಾನು ಬಿಚ್ಚಿ ಅದನ್ನು ಕಟ್ ಮಾಡಿ ನಾನು ಸರ್ಕಸ್ ಎಲ್ಲ ಮಾಡಬೇಕಾಯ್ತು.
ಇನ್ನು ಅಡ್ಜಸ್ಟ್ಮೆಂಟ್ರೆ ಟೈಟ್ ಮಾಡಬೇಕಾಗುತ್ತೆ, ಯಾಕಂತಂದರೆ ಅದು ಟೈಟ್ ಆಗಲ್ಲ. ಒರಿಜಿನಲ್ ಆದರೆ ಅದು ಒಂದು ಮಟ್ಟಕ್ಕೆ ಟೈಟ್ ಆಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಬಂದು ಕೆಳಗಡೆ ಅಡ್ಜಸ್ಟಲ್ಲಿ ಏನು ಅಡ್ಜಸ್ಟ್ಮೆಂಟ್ ಮಾಡ್ತಾ ನೆಟ್ಗಳಿದೆಲ್ಲ, ಇದನ್ನು ನಾವು ಸ್ವಲ್ಪ ಟೈಟ್ ಮಾಡಿಕೊಂಡ್ರೆ ನಮಗೆ ಕರೆಕ್ಟಾಗಿ ಕ್ಲಚ್ಚಿಗೆ ಯಾವ ಥರ ಬೇಕೋ ಆ ಥರ ಕೂರುತ್ತೆ.
ಇನ್ನು ಇದ್ರಲ್ಲಿ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಬ್ಲ್ಯಾಕ್ ಕಲರ್ ವೈರು ಇದೆ, ಕ್ಲಚ್ ವೈರು, ಇದರಲ್ಲಿ ಅಡ್ಜಸ್ಟ್ಮೆಂಟ್ ಮಾಡಬೇಕು.
ಈ ನಾವು ಇನ್ನರ್ ವೈರ್ ಏನು ಹಾಕ್ತೀವಿ, ಹಾಕಿದ್ರೆ ಅಷ್ಟು ಸರಿಯಾಗಿ ಟೈಟಾಗಿ ಕೂರಲ್ಲ. ಸೊ ಹಂಗಾಗಿ ಇಲ್ಲಿ ನೋಡ್ರಿ, ಇಲ್ಲಿ ಇವಾಗ ಸ್ವಲ್ಪ ಸ್ವಲ್ಪ ಟೈಟ್ ಆಗ್ತಾ ಬರ್ತಿದೆ, ಇನ್ನೂ ಸ್ವಲ್ಪ ಟೈಟ್ ಬೇಕಾಗುತ್ತೆ.
ಹಿಂದೆ ಅಡ್ಜಸ್ಟರ್ನ ಚೆನ್ನಾಗಿ ಟೈಟ್ ಆಗಿ ಅದ್ರದ್ದು ನೆಟ್ಟನ್ನ ಟೈಟ್ ಮಾಡಬೇಕು. ಇಲ್ಲ ಅಂತಂದ್ರೆ ಇಲ್ಲಿ ಮತ್ತೆ ನಾವು ಹೆಂಗೆ ಇಲ್ಲಿ ಟೈಟ್ ಮಾಡ್ತಾ ಹೋಗ್ತೀವಿ, ಅಲ್ಲಿ ಬಂದು ಲೂಸ್ ಆಗ್ತಾ ಹೋಗುತ್ತೆ. ಮತ್ತೆ ನಾವು ಕ್ಲಚ್ ಎಳಿಬೇಕಾದ್ರೂ ಕೂಡ ಮತ್ತೆ ಲೂಸ್ ಆಗುವಂತ ಚಾನ್ಸಸ್ ಇರುತ್ತೆ.
ಸೊ ಎಮರ್ಜೆನ್ಸಿ ಯಾರು ಇಲ್ದಾಗ, ಮೆಕ್ಯಾನಿಕ್ ಇಲ್ದಾಗ ನಾವೇ ಮಾಡ್ಕೊಳೋದು. ಇದಿಷ್ಟೇ, ತುಂಬ ಸಿಂಪಲು. ಇವಾಗ ಟೈಟ್ ಆಗಿದೆ. ಬನ್ನಿ ಗಾಡಿ ಸ್ಟಾರ್ಟ್ ಮಾಡಿ ನೋಡೋಣ. ಸೊ ಗಾಡಿ ಸ್ಟಾರ್ಟ್ ಮಾಡ್ತೀನಿ, ನೋಡೋಣ ಯಾವ ಥರ ವರ್ಕ್ ಆಗ್ತಿದೆ ಅಂತ ಅಂದ್ಬಿಟ್ಟು. ಓಕೆ, ರೆಡಿ ಆಗಿದೆ.
ಹೊರಗಡೆ ನಿಂತ್ಕೊಂಡು ಈ ತರ ಟ್ರೈ ಮಾಡ್ತಾ ಇದೀನಿ, ದಯವಿಟ್ಟು ಈ ತರ ಟ್ರೈ ಮಾಡಕ್ ಹೋಗ್ಬೇಡ್ರಿ ಯಾರು ಕೂಡ, ಇದು ತುಂಬಾ ಡೇಂಜರಸ್.
ಸೊ ಹೊರಗಡೆ ನಿಂತ್ಕೊಂಡಿದ್ದೀನಿ, ಕ್ಲಚ್ ಬಿಟ್ರೆ ನೋಡ್ರಿ ಮೂವಿಂಗ್ ಆಗ್ತಿದೆ, ಏನು ತೊಂದರೆ ಇಲ್ಲ. ಇನ್ನೂ ಸ್ವಲ್ಪ ಟೈಟ್ ಮಾಡ್ಕೋಬೇಕಿಲ್ಲಿ. ಸೊ ಟೈಟ್ ಮಾಡ್ಕೊಂಡಿದ್ದೀನಿ, ಇವಾಗ ಪಕ್ಕ ಇದೆ, ಕರೆಕ್ಟಾಗಿ ಬೀಳ್ತಿದೆ ಗೇರೆಲ್ಲ. ಸೊ ಇದ್ರದ್ದೊಂದು ಪೀಸು, ಯಾವುದೋ ಕಬ್ಬಣದ ಪೀಸು ಅಂದರೆ ಚೂರು ಇದ್ರದ್ದು ವೈರ್ ಒಂದು ಬಂದು ಹಿಂದ್ಗಡೆ ಸಿಗಾಕೋಬಿಟ್ಟಿತ್ತು. ಸೊ ಹಂಗಾಗಿ ಒಂದು ಅರ್ಧ ಮುಕ್ಕಾಲು ಗಂಟೆ ಅಷ್ಟು ಟೈಮ್ ತಗೊಂತು. ಇಲ್ಲಾಂದರೆ ಅಮ್ಮಮ್ಮ ಅಂತಂದರೆ ಒಂದು ಹದಿನೈದು ನಿಮಿಷದಲ್ಲಿ ನಾವು ಫಿಕ್ಸ್ ಮಾಡ್ಕೋಬೋದು. ಜಸ್ಟ್ ಏನಿಲ್ಲ, ಇದನ್ನು ಕಳಚ್ಬಿಟ್ಟು ಈ ಸ್ಕ್ರೂನ ಬಿಚ್ಚಿ ಇದ್ರ ಒಳಗಡೆ ಏನಿದೆ ಅದು ಇನ್ನರ್ ವೈರ್ ಬರುತ್ತಲ್ಲ, ಅದನ್ನು ಇದ್ರ ಒಳಗಡೆ ಸೇರಿಸಿ, ಇದು ಪೈಪ್ ಒಳಗಿಂದ ಅಂದರೆ ಈ ಔಟ್ ಔಟ್ ಒಳಗಡೆ ಸಿಗಾಕ್ಸ್ಬಿಟ್ಟು ಸೀದಾ ಹಿಂದ್ಗಡೆ ಹೋದರೆ ಸಾಕು. ನಾವು ಅಲ್ಲಿ ಅಡ್ಜಸ್ಟ್ಮೆ ಅಡ್ಜಸ್ಟರ್ನ ಹಾಕ್ಕೊಂಡು ಫಿಕ್ಸ್ ಮಾಡ್ಕೋಬೋದು. ಆದರೆ ಇದ್ರದ್ದೊಂದು ಪೀಸ್, ಹಳೆ ಪೀಸ್ ಅದರಲ್ಲಿ ಸ್ಟಕ್ ಆಗಿದ್ದಕ್ಕೆ ವೈರೆಲ್ಲ ಕಟ್ ಮಾಡಬೇಕಾಯ್ತು, ಹಂಗಾಗಿ ಸ್ವಲ್ಪ ಟೈಮ್ ತಗೊಂತು. ಸೊ ಟೂಲ್ಸ್ ಏನೆಲ್ಲ ಬೇಕು ಅಂತಂದರೆ ಒಂದು ಸ್ಪ್ಯಾನರು, ಸೊ ಈ ಥರದ್ದು ಎಂಟು ಒಂಬತ್ತದು ಎರಡು ಸ್ಪ್ಯಾನರ್ ಇಟ್ಕೊಂಡ್ರೆ ಬೆಟರು. ಮತ್ತು ಇದು ಎರಡು ಹೆಡ್ಡು ಅಂತಂದರೆ ಇದು ಮೈನಸ್ಸು ಇದೆ, ಸ್ಟಾರು ಇದೆ, ಈ ಥರ ಒಂದು ಸ್ಕ್ರೂ ಡ್ರೈವರು. ಸೊ ನನ್ನ ಹತ್ರ ಇದೆಲ್ಲ ಇದೆ ಅಡ್ಜಸ್ಟ್ಮೆಂಟ್ ಮಾಡೋಕ್ಕೆ. ಸುಮಾರು ಸ್ಪ್ಯಾನರ್ಗಳನ್ನ ಟೂಲ್ಸ್ನ ಇಟ್ಕೊಂಡಿದ್ದೀನಿ. ಅಂದರೆ ನಾನು ಹಳೆ ಗಾಡಿಗಳ್ದು ಇವೆಲ್ಲ, ಈ ಗಾಡಿಗಂತ ಏನು ನಾನು ತಗೊಂಡಿಲ್ಲ, ಹಳೆ ಅದನ್ನೇ ಮೇಂಟೈನ್ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು ಇಲ್ಲೆಲ್ಲ ವೀಲ್ ಸ್ಪ್ಯಾನರ್ ಇದು, ಅದು ಎಕ್ಸ್ಟ್ರಾ ನಂದು ಹಳೆ ಗಾಡಿ ಇದೆ ಅದನ್ನು. ಸ್ಕ್ರೂ ಡ್ರೈವರು, ಈ ಥರ ಸ್ಪ್ಯಾನರ್ಗಳು. ಇದು ಬಂದು ಸ್ಪಾರ್ಕ್ ಪ್ಲಗ್ನ ಬಿಚ್ಚೋದು. ಹಳೆ ಗಾಡಿಗೆ ಬಿಚ್ಬೋದಿತ್ತು, ಈ ಗಾಡಿಗೆ ಬಿಚ್ಚೋಕ್ಕಾಗುತ್ತಾ ಅಂತ ನನಗೆ ಗೊತ್ತಿಲ್ಲ ಇದು.
ಈ ಥರ ಒಂದು ಸ್ವಲ್ಪ ಅಡ್ಜಸ್ಟರ್ಗಳನ್ನ, ಈ ಥರ ಸ್ಪೇರ್ ಫ್ಯೂಸು ಇದೆಲ್ಲ ನನ್ನ ಹಳೆ ಗಾಡಿಗಳ್ದೇನೆ, ಅದೇ ನನಗೆ ಈ ಗಾಡಿ ಕೂಡ ಯೂಸ್ ಆಗ್ತಿದೆ. ಈ ಥರ ಅಡ್ಜಸ್ಟರ್, ಈ ಅಡ್ಜಸ್ಟರ್ ಇಲ್ಲ ಅಂತಂದರೆ ಕೆಲಸ ಆಗಲ್ಲ. ಈ ಅಡ್ಜಸ್ಟರ್ ತಗೋಬೇಕು, ಒಂದಕ್ಕೆ ಐದು ರೂಪಾಯಿ ಇಲ್ಲ ಮೂರು ರೂಪಾಯಿ ತೊಗೊತಾರೆ, ಐದು ರೂಪಾಯಿ ತೊಗೊತಾರೆ. ಈ ಥರ ಒಂದು ಐ ಒಂದು ನಾಲ್ಕೈದು ತಗೊಂಡು ಇಟ್ಕೊಂಬಿಟ್ರೆ ಬೆಸ್ಟು. ಮತ್ತು ಒಂದು ಕಟರ್ ಐತೆ, ಹಳೆ ಗಾಡಿದೇನೆ ಇದೆಲ್ಲ. ಏನಿದೆ ಈ ಗಾಡಿಗಂತ ನಾನೇನು ಟೂಲ್ಸ್ ತಗೊಂಡಿಲ್ಲ, ಎಲ್ಲ ಹಳೆ ಗಾಡಿ ಇದೆ. ಸೊ ಅದನ್ನೇ ಯೂಸ್ ಮಾಡ್ಕೊತ ಇದ್ದೀನಿ. ಸ್ನೇಹಿತರೆ, ಮತ್ತೆ ಇನ್ನೊಂದು ವಿಷಯ ಹೇಳಕ್ಕೆ ಮರ್ತೆ, ನೀವು ವೈರ್ ಹಾಕ್ಬೇಕಾದ್ರೆ ಏನು ಇದು ವೈರ್ ಇದೆ ಅಲ್ವಾ, ಒಂದೊಂದು ಸತಿ ಇಲ್ಲಿ ಆಲ್ಮೋಸ್ಟ್ ನಂದು ಈ ಕ ಗಾಡೀಲಿ ಕೇಸಲ್ಲಿ ಬಂದು ಮುಕ್ಕಾಲಷ್ಟು ಹೋದ್ಮೇಲೆ ಸಿಗಾಕೊಂಡಿದ್ದು. ಅದು ವೈರ್ಗಡೆ ಅಲ್ಲಿ ಒಂದು ವೈರ್ ಸಿಗಾಕೊಂಡಿತ್ತು, ಅದು ರೆಕಾರ್ಡ್ ಮಾಡೋಕ್ಕಾಗಿಲ್ಲ. ಸೊ ಹಂಗಾಗಿ ನಾನು ಕಟ್ ಮಾಡಿದೆ. ಇಲ್ಲ ಅಂತಂದರೆ ಕಟಿಂಗ್ ಪ್ಲೇಯರಲ್ಲಿ ಹಿಡಿದು ಸ್ವಲ್ಪ ಪ್ರೆಷರಲ್ಲಿ ಪ್ರೆಸ್ ಮಾಡಿದ್ರೆ ಸಾಕು, ಒಂದೊಂದು ಸತಿ ಹೊರಗೆ ಬಂದ್ಬಿಡುತ್ತೆ. ಸೊ ಆದಷ್ಟು ಆ ಥರ ಟ್ರೈ ಮಾಡೋಕೆ ನೋಡಿ. ಆಗಿಲ್ಲ ಅಂತಂದರೆ, ಒಂದು ವೇಳೆ ಆಗಿ ಆದ್ರೂ ಆಗ್ತಿಲ್ಲ ಅಂತಂದರೆ ಹಿಂದ್ಗಡೆ ಎಲ್ಲಿವರೆಗೂ ಸ್ಟಕ್ ಆಗಿದೆ ಅಲ್ಲಿವರೆಗೂ ಕಟ್ ಮಾಡಿ ನೋಡ್ರಿ, ಅಲ್ಲಿ ಪ್ಲಾಸ್ಟಿಕ್ ಬಿಟ್ಕೊಂಡಿರುತ್ತೆ, ಇಲ್ಲ ಅಂತಂದರೆ ವೈರ್ ಹೋಗಿ ಅಂದರೆ ಯಾವುದಾದ್ರೂ ಚೂರು ಏನಾದರೂ ಹೋಗಿ ಸಿಗಾಕೊಂಡಿರುತ್ತೆ. ಸೊ ಈ ಫಸ್ಟ್ ಟೈಮ್ ನನಗೆ ಆ ಥರ ಪ್ರಾಬ್ಲಮ್ ಆಗಿದ್ದು, ಇದಕ್ಕೆ ಮುಂಚೆ ಯಾವುದೇ ಥರ ಪ್ರಾಬ್ಲಮ್ ಆಗಿರಲಿಲ್ಲ. ಇದಕ್ಕೆ ಮುಂಚೆ ಯಾವತ್ತೂ ಹಾಗಾಗಿರಲಿಲ್ಲ. ಸಲೀಸಾಗಿ ಇಲ್ಲಿ ಹಾಕ್ಬಿಟ್ರೆ ಸಾಕು, ಹದಿನೈದು ನಿಮಿಷದಲ್ಲೆಲ್ಲ ರೆಡಿ ಆಗಿಬಿಡ್ತಿತ್ತು ಗಾಡಿ. ಹತ್ತಿಂದ ಹದಿನೈದು ನಿಮಿಷ ಇಲ್ಲಿ ಹಾಕ್ಬಿ ಇಲ್ಲಿ ಮೇಯ್ನ್ ಇಲ್ಲಿ ಹಾಕಿ ಆ ಕಡೆ ಎಳೆದು ಅಲ್ಲಿ ಅಡ್ಜಸ್ಟ್ಮೆಂಟ್ಸ್ ಕೂರ್ಸೋರ್ಗು ಅಷ್ಟೇ ಕೆಲಸ ಟೈಮ್ ಹಿಡಿಯೋದು, ಮಿಕ್ಕಿದೆಲ್ಲ ಈಸಿಯಾಗೇ ಇದೆ.
ಕ್ಲಚ್ ವೈರ್ ಏನಾದ್ರು ಪ್ರಾಬ್ಲಮ್ ಅಂದ್ರೆ ಪ್ರಾಬ್ಲಮ್ ಆಗಿದೆ ಅಂತ ತಿಳ್ಕೊಳೋದು ಹೆಂಗೆ ಅಂತ ಅಂತ ಕೇಳೋದಾದ್ರೆ ಸ್ನೇಹಿತರೆ, ನೀವು ನೋಡ್ಬೋದು ಈ ತರ ಸ್ಮೂತ್ ಆಗಿ ಏನಾದ್ರು ನಾವು ಪ್ರೆಸ್ ಮಾಡಿದ್ರೆ ಸ್ಮೂತ್ ಆಗಿ ವರ್ಕ್ ಆಗ್ತಿದೆ ಅಂದ್ರೆ ಚೆನ್ನಾಗಿದೆ ಅಂತ ಅರ್ಥ. ಒಂದ್ ವೇಳೆ ಏನಾದ್ರು ಚೆನ್ನಾಗಿ ವರ್ಕ್ ಆಗ್ತಿಲ್ಲ ಅಂತಂದ್ರೆ, ಹಾರ್ಡ್ ಆಗಿದ್ರೆ ಅಂದ್ರೆ ಗಟ್ಟಿ ಆಗಿದ್ರೆ, ಕ್ಲಚ್ ಹಿಡಿಯಕ್ ಆಗ್ತಿಲ್ಲ, ಕೈ ನೋವು ಬರ್ತಿದೆ ಅಂತಂದ್ರೆ ಆ ಟೈಮಲ್ಲಿ ನೀವು ತಿಳ್ಕೊಬೇಕು ಕ್ಲಚ್ ವೈರ್ ಹೋಗಿದೆ ಅಂತ. ಸಮ್ ಟೈಮ್ ಈ ಗೇರ್ ಕೇಸಲ್ಲೂ ಬರುತ್ತೆ, ಹೋಗಿ ಮೆಕ್ಯಾನಿಕ್ ಹತ್ರ ತೋರಿಸ್ಕೊಂಡ್ರೆ ಬೆಟರು. ಸೊ ತುಂಬಾ ಹಾರ್ಡ್ ಆಗ್ಬಿಟ್ರೆ ಮಾತ್ರ ನೀವು ಯೋಚನೆ ಮಾಡಿ ಇದು ಹೋಗಿದೆ ಅಂತಾನೆ ಅರ್ಥ ಆಯ್ತಾ ಕ್ಲಚ್ಚು. ಸೊ ಆವಾಗಲೇ ನೀವು ಎಚ್ಚೆತ್ಕೊಂಡು ಹೋಗಿ ಚೇಂಜ್ ಮಾಡ್ಕೊಂಡ್ಬಿಟ್ರೆ ಬೆಸ್ಟು.
ಕ್ಲಚ್ ವೈರ್ ಹೋಗಿದೆ ಅಂತ ಕಂಡುಹಿಡಿಯೋದು. ಮತ್ತು ಗೇರ್ ವೈರ್ ಕೂಡ ಸೇಮ್ ಅದೇ ಥರ ಇರುತ್ತೆ. ಸಾಮಾನ್ಯವಾಗಿ ಗೇರ್ ವೈರ್ ಹೋಗೋದಿಲ್ಲ ನಾನು ನೋಡ್ದಂಗೆ. Normally gear wire cut gear wire cut ಆಗೋ ಮೂಮೆಂಟಲ್ಲಿ ಕರೆಕ್ಟಾಗಿ ಗೇರ್ಗಳು ಬೀಳೋದಿಲ್ಲ. ಫಸ್ಟ್ ಗೇರ್ ಆಗಲಿ, ಸೆಕೆಂಡ್ ಗೇರಲ್ಲಿ, ಥರ್ಡ್ ಗೇರ್ ಆಗಲಿ ಕರೆಕ್ಟಾಗಿ ಬೀಳೋದಿಲ್ಲ, ಸೌಂಡ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಸ ಕರೆಕ್ಟಾಗಿ ಗೇರ್ಗಳು ಬೀಳ್ತಾ ಇಲ್ಲ ಅಂತಂದರೆ, ಅಂದರೆ ಗೇರ್ ಪೊಸಿಷನ್ ಕೂಡ ಕರೆಕ್ಟಾಗಿರಲ್ಲ. ಇವಾಗ ಮೂ ಎರಡನೇ ಗೇರ್ಗೆ ನೋಡ್ರಿ, ಇದು ಕರೆಕ್ಟಾಗಿ ಇಲ್ಲಿ ಪಾಯಿಂಟಲ್ಲಿದೆ. ಸೊ ಒಂದು ವೇಳೆ ಏನಾದರೂ ಈ ಥರ ಇಲ್ಲ ಅಂತಂದರೆ, ಇಲ್ಲ ಹಿಂಗೆ ಮುಂದೆ ಹೋಗಿರುತ್ತೆ, ಹಿಂಗೆ ಸೆಂಟ್ರಲ್ ಇರ್ತದೆ. ಇವಾಗ ನೀವು ನೋಡ್ಬೋದು ಈ ಥರ ಮೇಲೆ ಕೆಳಗೆ ಸ್ವಲ್ಪ ಡೌನ್. ಅದೇ ಥರ ನ್ಯೂಟ್ರಲಲ್ಲಿ ಕರೆಕ್ಟಾಗಿ ಬಿ ಇರೋದಿಲ್ಲ ಇದು. ಇದನ್ನು ನೀವು ಹಿಂಗೆ ಮಾಡಿದ್ರೆ ಪಾಯಿಂಟ್ ಇರುತ್ತೆ. ಬಟ್ ಏನಂತಂದರೆ ಗೇರ್ ಪ್ರಾಬ್ಲಮ್ ಇದ್ದರೆ ಈ ಇವಾಗ ನೋಡ್ರಿ, ಈಗ ನ್ಯೂಟ್ರಲಿಂದ ಫಸ್ಟ್ ಗೇರ್ಗೆ ಹಾಕಿದ್ರೆ ಇಲ್ಲಿ ಕರೆಕ್ಟಾಗಿ ಬೀಳ್ತದೆ. ಬಟ್ ಏನಂತಂದರೆ ಗೇರ್ ಗೇರ್ ವೈರ್ ಏನಾದರೂ ಪ್ರಾಬ್ಲಮ್ ಆದರೆ ಆ ಟೈಮಲ್ಲಿ ಏನಾಗುತ್ತೆ, ಸೊ ಈ ಥರ ಇರುತ್ತೆ, ಇಲ್ಲಿ ಮ್ಯಾಚ್ ಆಗಲ್ಲ. ಇವಾಗ ಒನ್ ನ್ಯೂಟ್ರ ಒನ್ನು ಮತ್ತು ನ್ಯೂಟ್ರಲ್ ಮಧ್ಯದಲ್ಲಿ ಹೆಂಗಿದೆ ಈ ಪಾಯಿಂಟ್ ಇದೆ ಅಲ್ವಾ, ಸೊ ಹಿಂಗಿರುತ್ತೆ. ಸೊ ಆವಾಗ ಗೇರ್ ಕರೆಕ್ಟಾಗಿ ಬೀಳೋದಿಲ್ಲ. ಸೊ ಆವಾಗ ನೀವು ಅನ್ಕೋಬೇಕು ಗೇರ್ ವೈರ್ ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಬಿಟ್ಟು.
ನನಗೂ ಕೂಡ ಇದು ಫಸ್ಟ್ ಹಾರ್ಡ್ ಆಗಿತ್ತು. ಬಟ್ ಏನಂತಂದ್ರೆ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ಹೋದ್ರೆ ಇನ್ನೊಂದು ನನ್ನ ಹತ್ರ anyway clutch wire gear wire ಇದೆ, ಸೊ ಹಾಕೋಣ ಅಂತ ಅಂದ್ಬಿಟ್ಟು. ಸೊ ಆ ರೀಸನಿಂದ ನಾನು ನೆಗ್ಲಿಜೆನ್ಸಿ ಮಾಡಿದೆ. ಸೊ ನಿಮ್ಗೆ ಯಾರಿಗಾದ್ರೂ ಅಷ್ಟು ಗೊತ್ತಿಲ್ಲ ಅಂತಂದರೆ ಈ ಥರ ಹಾರ್ಡ್ ಆಗಿದ್ದ ತಕ್ಷಣನೇ ನೀವು ಹೋಗಿ ಚೇಂಜ್ ಮಾಡಿಸ್ಕೊಂಬಿಟ್ರೆ ಬೆಟರು. ಮತ್ತು ಕಲ್ತ್ಕೊಳ್ಳಿ, ಅಲ್ಲಿ ಮೆಕ್ಯಾನಿಕ್ ಹತ್ರ ಕೂಡ ಕೇಳಿ, ಸರ್ ಯಾವ ಥರ ಹಾಕೋದು ಇದನ್ನು, ಗೇರ್ ವೈರ್ ಆಗಲಿ ಕ್ಲಚ್ ವೈರ್ ಆಗಲಿ ಹಾಕೋದು ಹೇಗೆ, ಅದೊಂದು ಸ್ವಲ್ಪ ಸಣ್ಣ ಪುಟ್ಟ ಬೇಸಿಕ್ ನಾಲೆಜ್ನ ತಗೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಸೇಮ್ ಕೇಸ್ ಕೂಡ ಈ ಆಕ್ಸಿಲೇಟರ್ ಕೂಡ, ಆಕ್ಸಿಲೇಟರ್ ಫುಲ್ಲು ಸ್ಮೂದಾಗಿ ನಾವು ರಿಲೀಸ್ ಮಾಡಿದಾಗ ಸ್ಮೂದಾಗಿ ಹೋಗಬೇಕು. ಸ್ಟಕ್ ಸ್ಟಕ್ ಆಗ್ತಿದೆ ಅಂತಂದರೆ ಒಳಗಡೆ ಆಕ್ಸಿಲೇಟರ್ ವೈರ್ ಹೋಗಿದೆ ಅಂತ ಅರ್ಥ. ಅಂದರೆ ಇನ್ನರ್ ಔಟರ್ ಆಕ್ಸಿಲೇಟರ್ ಚೈನ್ ವೈರ್ನ ಚೇಂಜ್ ಮಾಡಬೇಕಾದ್ರೆ ಇನ್ನರ್ ಔಟರ್ ಎರಡು ಚೇಂಜ್ ಮಾಡ್ತಾರೆ. ಸೊ ಈ ಥರ ಸ್ಮೂದಾಗಿ ಬರ್ಬೇಕಾಯ್ತಾ. ಎಲ್ಲಾದ್ರೂ ಹಿಂಗೆ ಸ್ಟಕ್ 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 ಹಾಕೊಂಡ್ ಬರ್ತಿದೆ ಅಂತಂದ್ರೆ, ಇಲ್ಲ ತುಂಬ ಟೈಟ್ ಆಗಿಬಿಟ್ಟಿದೆ ಅಂತಂದ್ರೆ ಇಮಿಡಿಯೇಟ್ ಚೇಂಜ್ ಮಾಡಿಸ್ಕೊಂಡ್ಬಿಟ್ಟೆ ಬೆಟರು. ನಾರ್ಮಲ್ ನಾರ್ಮಲ್ ಆಗಿ ಆಕ್ಸಿಲೇಟರ್ ವೈರು ಎರಡು ವರ್ಷಕ್ಕಿಂತ ಜಾಸ್ತಿನೇ ಬಾಳಿಕೆ ಬರುತ್ತೆ. ಸೊ ಒಂದೊಂದ್ಸತಿ ಏನಾಗ್ಬಿಡುತ್ತೆ, ನೀರು ಹೋಗಿ ಒಳಗಡೆ ತುಕ್ಕಿಡ್ದು ಇನ್ನರ್ ಒಳಗಡೆ ಏನಾದರೂ ರಸ್ಟ್ ಹಂಗಾಯ್ತು ಅಂತಂದ್ರೆ ಅದು ಸ್ಟಕ್ ಆಗ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಆಯಿಲ್ ಗೀಲೆಲ್ಲ ಬಿಟ್ಟು ಸ್ವಲ್ಪ ರೆಡಿ ಮಾಡ್ತಾರೆ, ಬಟ್ ಅದು ಮಾಡ್ಸೋದು ಬೇಡ, ಹೊಸದೇ ಹಾಕಿಸ್ಕೊಂಡ್ಬಿಟ್ರೆ ಬೆಟರು. ಅದನ್ನು ಒಂದು ಮುನ್ನೂರು ನಾನ್ನೂರು ರೂಪಾಯಿ ಆಗ್ಬೋದು.
ಇಲ್ಲೇನು ನೋಡ್ತಿದ್ದೀರಾ, ಇದೆಲ್ಲ ಬಂದು ಅಡ್ಜಸ್ಟರ್ ಆಯಿತಾ, ಅಡ್ಜಸ್ಟ್ಮೆಂಟು ನೋಡಿ, ಗೇರ್ ಅಡ್ಜಸ್ಟ್ಮೆಂಟ್ ಇದು. ಇದು first gear first gear second gear ಮತ್ತು ಕ್ಲಚ್ಚು, ಇದೆಲ್ಲ ಅಡ್ಜಸ್ಟ್ಮೆಂಟು. ಸೊ ಈ ಅಡ್ಜಸ್ಟ್ಮೆಂಟು ಸ್ವಲ್ಪ ಏನಾದರೂ ನಮಗೆ ಕರೆಕ್ಟಾಗಿ ಗೇರ್ ಬೀಳ್ತಿಲ್ಲ, ಕ್ಲಚ್ ಕರೆಕ್ಟಾಗಿ ಹಿಡಿತಾ ಇಲ್ಲ ಅಂತಂದ್ರೆ ಸ್ವಲ್ಪ ಸ್ವಲ್ಪ ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೊಬೋದು. ಇದು ಈ ಥರ ಜಾಸ್ತಿ ಅಡ್ಜಸ್ಟ್ಮೆಂಟ್ ಬರೋಕ್ಕೆ ಸ್ಟಾರ್ಟ್ ಆಯಿತು ಅಂತಂದರೆ ಆ ವೈರ್ ಕಟ್ ಆಗುತ್ತೆ ಅಂತ ಅರ್ಥ.
ಮತ್ತೆ ಸ್ನೇಹಿತರೆ, ಇವಾಗ ಏನು ಫಿಕ್ಸ್ ಮಾಡಿದ್ದೀನಿ ಅದು ಬಂದು ಎಷ್ಟು ದಿನ ಓಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದಿನ ಓಡ್ಬೋದು, ಒನ್ ಅವರ್ ಓಡ್ಬೋದು, ಇಲ್ಲ ಅಂತಂದರೆ ಒಂದು ವಾರ, ಇಲ್ಲ ಹದಿನೈದು ದಿವಸ, ಇಲ್ಲ ಒಂದು ತಿಂಗಳು ಅಂತ ಓಡ್ಬೋದು. ಸೊ ಗ್ಯಾರಂಟಿ ಯಾವುದೂ ಇಲ್ಲ. ನಮ್ಗೆ ಎಮರ್ಜೆನ್ಸಿ ಏನೋ ಎಲ್ಲೂ ಮೆಕ್ಯಾನಿಕ್ ನಿಯರ್ ಬೈ ಇರಲಿಲ್ಲ, ಅಕಸ್ಮಾತ್ ನೈಟ್ ಎಲ್ಲಾದರೂ ನಾವು ಡ್ಯೂಟಿ ಮಾಡ್ತಾ ಇದ್ವಿ, ಹೋಗ್ಬೇಕಾದ್ರೆ ಕಟ್ಟಾಗೋಯ್ತು, ಏನೋ ಎಮರ್ಜೆನ್ಸಿ, ಅಕ್ಕಪಕ್ಕ ಯಾವುದೋ ಮೆಕ್ಯಾನಿಕ್ ಇಲ್ಲ ಅಂತಂದರೆ ಆ ಟೈಮಲ್ಲಿ ನಾವು ಎಮರ್ಜೆನ್ಸಿ ಇದೊಂದು ಕಲ್ತ್ಕೊಂಡ್ರೆ ಒಳ್ಳೇದು. ಈಸಿ ಇದೆ, ಜಸ್ಟ್ ಏನಂದರೆ ಒಂದು ಅಡ್ಜಸ್ಟ್ಮೆಂಟ್ ಎಲ್ಲ ಕಲ್ತ್ಕೋಬೇಕು. ಹಿಂದೆ ಪ್ರೆಸ್ ಮಾಡಿಬಿಟ್ಟು ಅಡ್ಜಸ್ಟರ್ನ ಟೈಟ್ ಮಾಡ್ಕೋಬೇಕು. ಅದೊಂದು ಸ್ವಲ್ಪ ಹಿಂಸೆ ಅನಿಸುತ್ತೆ, ಅದೊಂದು ಸ್ವಲ್ಪ ಕಲ್ತ್ಕೊಂಡ್ಬಿಟ್ರೆ ಈಸಿ ಆಗಿದೆ. ಬೆಸ್ಟ್ ಏನಪ್ಪ ಅಂತಂದರೆ ಔಟರು ಇನ್ನರ್ ಹಾಕೊಂಡ್ಬಿಟ್ರೆ ಒಳ್ಳೇದು. ಯಾಕಂತಂದರೆ ಒಂದು ಆರು ತಿಂಗಳು ಒಂದು ವರ್ಷ ತಲೆ ಕೆಡ್ಸ್ಕೊಳಂಗಿರಲ್ಲ, ಸರಿನಾ? ಸೊ ಆ ರೀಸನಿಂದ ಔಟರು ಇನ್ನರ್ ಹಾಕೊಂಡ್ಬಿಟ್ರೆ ಬೆಸ್ಟು. ಇವಾಗ ನಾನು ಮಾಡಿದ ಕೆಲಸ ಬಂದು ಜಸ್ಟ್ ಟೆಂಪ್ರವರಿ, ಆಗಲೇ ಹೇಳ್ದಂಗೆ ಎಷ್ಟು ದಿನ ಓಡುತ್ತೆ ಅಷ್ಟು ದಿನ ಮಾತ್ರನೇ ಯೂಸ್ ಆಗೋದು, ಅದ್ರ ಮೇಲೆ ಯಾವಾಗ ಕಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಸೊ ನೆಕ್ಸ್ಟು ನಾನು ಹೋಗಿ ಅದನ್ನು ಚೇಂಜಸ್ ಮಾಡ್ಕೊತೀನಿ. ಇವಾಗ ಸದ್ಯಕ್ಕೆ ನನ್ನ ಅಕ್ಕಪಕ್ಕ ಯಾವುದು ಮೆಕ್ಯಾನಿಕ್ ಇಲ್ಲ, ಎಲ್ಲ ಒಂದು ನಾಲ್ಕೈದು ಕಿಲೋಮೀಟ್ರ್ ದೂರದಲ್ಲಿದ್ದಾರೆ. ಸೊ ಅಲ್ಲಿಗಂಟ ಟೋ ಮಾಡಿಸ್ತಾ ಇಲ್ಲ. ಹಂಗಾಗಿ ನನಗೆ ಹೆಂಗೋ ಇದ್ರ ಬಗ್ಗೆ ಗೊತ್ತು, ನಾನು ಹಾಕ್ಕೊಂಡಿದ್ದೆ. ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ, ಏನಪ್ಪ ಅಂತಂದರೆ ಔಟರು ಇನ್ನರ್ನ ಎರಡು ತಗೊಂಡ್ಬಿಟ್ರೆ ನಿಮಗೆ ಬೆಟರ್. ಅಂದರೆ ತಗೊಂಡು ಇಟ್ಕೊಂಬಿಡಿ, ಮುನ್ನೂರ ಮುನ್ನೂರ ಐವತ್ತು ರೂಪಾಯಿ ಏನೋ ಆಗುತ್ತೆ. ಆ ಇನ್ನರ್ ಔಟರ್ನ ಇಟ್ಕೊಂಡ್ಬಿಟ್ರೆ, ಇಲ್ಲ ಯಾರಿಗಾದ್ರೂ ಗೊತ್ತಿರೋರು ಹಾಕ್ಕೊಡ್ತಾರೆ, ಆಟೋ ಡ್ರೈವರ್ಗಳ ಹಣ ಈ ಥರ ಪ್ರಾಬ್ಲಮ್ ಆಗಿದೆ ಒಂಚೂರು ಹಾಕ್ಕೊಡಿ ಅಂತ ಅಂದ್ರೆ ಅವರು ಹಾಕ್ಕೊಡ್ತಾರೆ. ಈ ವಿಡಿಯೋದಲ್ಲಿ ಇಷ್ಟೇನೆ. ವಿಡಿಯೋ ಹೇಗಿತ್ತು ಅಂತ ತಿಳಿಸಿ, ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.